ಟಿಪ್ಪು ಸುಲ್ತಾನ್ ಜಯಂತಿ ತಿಂಗಳು ಇದು. ಯಾವಾಗ ಕನ್ನಡ ರಾಜ್ಯೋತ್ಸವ ಡೇ ನವೆಂಬರ್ 1ನೇ ತಾರೀಕು ಬರುತ್ತೆ, ಅವತ್ತಿಂದ ಎಲ್ಲರೂ ಕನ್ನಡಿಗರ, ದಲಿತರು, ಮುಸಲ್ಮಾನರು ಎಲ್ಲರೂ ಒಂದು ಹೆಮ್ಮೆ ಪಡ್ತಾರೆ, 10ನೇ ತಾರೀಕು ಟಿಪ್ಪು ಸುಲ್ತಾನ್ ಜಯಂತಿ ಬರುತ್ತಂತ. ಈ ವರ್ಷ, ಹೋದ ವರ್ಷ ಸರ್ಕಾರ ಮಾಡಿಲ್ಲ, ಆದರೂ ಕೂಡ ನಾವೆಲ್ಲರೂ ಆಚರಿಸಿ ಬರ್ತಾಯಿದ್ದೀವಿ. ಈ ನಾಡಿನ ಕಲ್ಯಾಣ್ ಕರ್ನಾಟಕ ಜಾಗಗಳಿಂದ ಬಹಳ ಫೋನ್ಗಳು ಮತ್ತು ಬಹಳ ಆತ್ಮೀಯರು ಟಿಪ್ಪು ಸುಲ್ತಾನ್ ಮತ್ತು ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಫೋನ್ ಮಾಡ್ತಾಯಿದ್ರು. ಅಡ್ಮಿನಿಸ್ಟ್ರೇಷನ್ ನಮಗೆ ಈ ಸತಿ ಪರ್ಮಿಷನ್ ಯಾವುದು ರ್ಯಾಲಿಕ್ಕಿರಲಿ, ಯಾವುದು ಪ್ರೋಗ್ರಾಮ್ಗಿರಲಿ ಕೊಡ್ತಾಯಿಲ್ಲ. ಆದರೂ ಕೂಡ ನಾವು ಅದರ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ದೇವನಹಳ್ಳಿ ಎಲ್ಲಿ ಟಿಪ್ಪು ಸುಲ್ತಾನ್ ಹುಟ್ಟಿದ್ದಾರೆ ಅಲ್ಲಿ ಮಾಡಿದ್ದೀವಿ. ಅದಾದ ಮೇಲೆ ಪ್ರತಿಯೊಂದು ದಿವಸ ಒಂದೊಂದು ದಿವಸ ಬಿಟ್ಟು ನಮ್ಮನ್ನು ಕರೆಸ್ತಾರೆ ನಮ್ಮ ಕುಟುಂಬ ಗುರು ಅವ್ರಿಗೆ ಅಥವಾ ಅಧ್ಯಕ್ಷರು. ಒಂದೊಂದು ಡಿಸ್ಟ್ರಿಕಲ್ಲಿ ಒಂದು ಕಡೆ 15ನೇ ತಾರೀಕು, 12, ಹಂಗೆ ಈ ಪ್ರತಿ ತಿಂಗಳು, ಈ ಪೂರ್ತಿ ತಿಂಗಳು ಟಿಪ್ಪು ಜಯಂತಿ ನಡೆಯುತ್ತಿದೆ. ಪೀಸ್ಫುಲಿಕ್ಕಾಗಿ ಒಂದು ಒಳ್ಳೆ ಮೆಸೇಜ್ ಸರ್ವಧರ್ಮನ ಕೊಡ್ತಾ ನಾವು 20-25 ವರ್ಷದಿಂದ ಬರ್ತಾಯಿದ್ದೀವಿ. ಈ ಸತಿ ಸರ್ಕಾರ ಶ್ರೀರಂಗಪಟ್ಟಣ ಎಲ್ಲಿ ಟಿಪ್ಪು ಸುಲ್ತಾನ್ ಸಮಾಧಿ ಇದೆ ಅಲ್ಲೂ ಕೂಡ 144 ಸೆಕ್ಷನ್ ಹಾಕಿ ಎಲ್ಲೂ ಬಾವುಟ ಹಾಕಬಾರ್ದು ಮತ್ತು ಎಲ್ಲೂ ಶಾಲ್ಗಳಾಗಬಾರ್ದು, ಇಬ್ಬಿಬ್ಬರು ಬರಬೇಕು, ಇಬ್ಬರಿಬ್ಬರು ಹೋಗ್ಬೇಕಂತ ಈಗ ಸರ್ಕಾರ ಮಾಡಿದೆ. ಹೋದ ಸರ್ಕಾರದಲ್ಲಿ ಟಿಪ್ಪು ಜಯಂತಿ 2015ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದರು. ಇಲ್ಲಿಂದ ಡಾಕ್ಟರ್ ಖಮರುಲ್ ಇಸ್ಲಾಂ ಅವರು ಯಾವಾಗ ಅಲ್ಪಸಂಖ್ಯಾತರು ಮತ್ತು ವಫ್ ಮಿನಿಸ್ಟ್ರ್ ಇದ್ದರು, ಅವರೇ ಮುಂದೆ ಒರೆಸಿ ನನ್ನನ್ನು ಶೇರೆ ಕರ್ನಾಟಕ ಅಂತ ಲಖ ಜನರು ಕೊಟ್ಟಿದ್ದಾರೆ, ಲೀಡರ್ಗಳು ಕೊಟ್ಟಿದ್ದಾರೆ. ನಾವು ಅದು ಮುಂದೆ ವರ್ಷ ಟಿಪ್ಪು ಸುಲ್ತಾನ್ ಜಯಂತಿ ಹೆಂಗೆ ಬೇರೆ ಬೇರೆ ಹುತಾತ್ಮ ಮಾಡ್ತವ್ರೆ, ನಾನು ಟಿಪ್ಪು ಸುಲ್ತಾನ್ ಜಯಂತಿ ಮಾಡ್ತೀನಿ. ಯಾಕಂದರೆ ಈ ಕಲ್ಯಾಣ ಕರ್ನಾಟಕದಿಂದ ಸಂತ್ ಬಸವೇಶ್ವರ್ ಮತ್ತು ಹಜರತ್ ಖಾಜಾ ಬಂದೇ ನವಾಜ್ ಇಲ್ಲಿಂದ ಬರ್ತಾಯಿದ್ದೀನಿ. ಅದಕ್ಕೆ ಟಿಪ್ಪು ಸುಲ್ತಾನ್ ನಾನು ಹೆಮ್ಮೆ ಕೊಡಬೇಕಂತ ಟಿಪ್ಪು ಜಯಂತಿ ವಿಧಾನಸಭೆಯಲ್ಲಿ ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಆಗಿತ್ತು. 7 ವರ್ಷ ಮಾಡುತ್ತಾ ಆದ ತಕ್ಷಣ BJP ಸರ್ಕಾರ ಯಾವಾಗ ಬಂತು, 2019ರಲ್ಲಿ ಯಡಿಯೂರಪ್ಪ ಅವರು ಮೊದಲೇ ದಿವಸ ಕೂತ್ಕೊಂಡ್ಬಿಟ್ಟು ಟಿಪ್ಪು ಜಯಂತಿ ಕ್ಯಾನ್ಸಲ್ ಮಾಡಿದರು. ಇಮಿಡಿಯೇಟ್ಲಾಗಿ ನಾವು ಕೋರ್ಟಿಗೆ ಹತ್ತಿದ್ವಿ, ಹೈಕೋರ್ಟ್ಗೆ, ಸರ್ಕಾರ ಮಾಡುತ್ತೋ ಇಲ್ವಾ ಅಂತ ಡಿಸ್ಕಷನ್ ಆಗಿ ಜಸ್ಟಿಸ್ ಅವರು ಜಡ್ಜ್ಮೆಂಟ್ ಕೊಟ್ಟರು, ಟಿಪ್ಪು ಸುಲ್ತಾನ್ ಜಯಂತಿ ಕರ್ನಾಟಕ ಸರ್ಕಾರ ಮಾಡೋದಿಲ್ಲ, ಆದರೆ ಟಿಪ್ಪು ಸುಲ್ತಾನ್ ಅಭಿಮಾನಿಗಳು, ಟಿಪ್ಪು ಸುಲ್ತಾನ್ ಸಂಘಟನೆಯವರು ಮತ್ತು ದಲಿತ್ ಸಂಘಟನೆಯವರು, ಕನ್ನಡ ಸಂಘಟನೆಯವರು ಏನು ಮಾಡಬೇಕಂತ ಒಂದು ಪ್ರಶ್ನೆ ಇತ್ತು. ಅದರಲ್ಲಿ ವಾಟಾಳ್ ನಾಗರಾಜ್ ಸಾಹೇಬರು, ನಾವು ಎಲ್ಲರೂ ಸೇರಿ ಒಂದು ಜಡ್ಜ್ಮೆಂಟ್ ತೊಗೊಂಡಿದ್ದೀವಿ. ಯಾರು ಆಚರಣೆ ಮಾಡಬೇಕು, ಪ್ರೈವೇಟೈಸ್ ಪ್ರೋಗ್ರಾಮ್, ಅವ್ರ ಸ್ವಂತ ದುಡ್ಡಿಂದ ಟಿಪ್ಪು ಜಯಂತಿ ಆಚರಣೆ ಮಾಡಿಸ್ಬಹುದಂತ ಒಂದು ಆರ್ಡ್ರ್ ಕೂಡ ಇದೆ. ಆ ಆರ್ಡ್ರ್ ಮೇಲೆ ರಾಜಕೀಯವರು ಒಂದು ಕಡೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದ್ರೆ ಬೇರೆ ಸಮಾಜದವರು ಡಿಸ್ಟರ್ಬ್ ಆಗ್ತಾರೆ, ಬೇರೆ ಸಮಾಜದವರು ಮೀಡಿಯಾ ಬೈಟ್ ಕೊಟ್ಟು ಬೇರೆ ಲೀಡರ್ಗಳು ಇದೊಂದು ಕಾಂಟ್ರವರ್ಸಿ ಆಗುತ್ತಂತ ಇವ್ರು ಸ್ಟಾಪ್ ಮಾಡಿದ್ದಾರೆ. ನಾವು ಸ್ಟಾಪ್ ಮಾಡೋಕ್ಕೆ ಬಿಡಲ್ಲ. ಯಾಕಂದರೆ ಟಿಪ್ಪು ಸುಲ್ತಾನ್ ಒಬ್ಬ ವೀರ ಕನ್ನಡಿಗ. ಹಜರತ್ ಟಿಪ್ಪು ಸುಲ್ತಾನ್ ಈ ರಾಜ್ಯಕ್ಕನ್ನು ತಮ್ಮ ರಕ್ತವನ್ನು ಕೊಟ್ಟು ಫಸ್ಟ್ ಫ್ರೀಡಮ್ ಫೈಟರ್ ಮತ್ತು ಒಂದು ದೊಡ್ಡ ಸೈಂಟಿಸ್ಟು. ಆದರೂ ಕೂಡ ಸರ್ವಧರ್ಮ ಒಂದು ಮೆಸೇಜ್ ಹೋಗುತ್ತೆ. ಅದಕ್ಕಾಗಿ ಈ ಸತಿ ನಾವು ಅಡ್ಮಿನಿಸ್ಟ್ರೇಷನ್ಗೆ ಮಾತಾಡಿ ಮತ್ತು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು CMಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ನಾನು ಹೋದ ತಕ್ಷಣ ಬೆಂಗಳೂರಿಗೆ ಇವರು ಎಲ್ಲರೂ ನನಗೆ ಒಂದು 100ರಿಂದ 125 ಸಂಘಟನೆಗಳು ನಮಗೆ ಮೆಮೊರಂಡಮ್ ಕೊಟ್ಟವ್ರೆ. ನಾನು ಹೋಗ್ಬಿಟ್ಟು ಸರ್ಕಾರಕ್ಕೆ ಕೊಡ್ತೀನಿ. ಸರ್ಕಾರ ಇದು ಗಮನಕ್ಕೆ ತೊಗೊಳ್ಬೇಕು. ಆಮೇಲೆ ಇಲ್ಲಿಂದ ಯಾರು ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಆಮೇಲೆ ಇವರೆಲ್ಲರೂ ಮುಂದೆ ಒರೆಸಿ. ಯಾಕಂದರೆ ನಮ್ದು ಇದರಲ್ಲಿ ನಾವು ಮೊಹಮ್ಮದ್ ಪೈಗಂಬರ್ ಬರ್ತಡೇ ಆಚರಣೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಒಂದು ವಲಿ ಸೂಫಿ ಇದ್ದಾಗ ನಾವು ಅವ್ರ ಉರುಸನ್ನು ಮಾಡಬೇಕು, ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡಬೇಕು. ಹೋದ ಸರ್ಕಾರ BJPದಲ್ಲಿ ಟಿಪ್ಪು ಸುಲ್ತಾನ್ ಸಿಲೆಬಸ್ ತೆಗ್ದಿದ್ದಾರೆ. ಈ ಸರ್ಕಾರಕ್ಕೆ ನಾವು ಬರೋಕ್ಕೆ ಮುಂಚೆ ಒಂದು ಅಜೆಂಡಾಲ್ಲಿ ಕೊಟ್ಟಿದ್ವಿ. ಏನು ಸರ್ಕಾರ ಬಂದ ತಕ್ಷಣ ನಾವು ಟಿಪ್ಪು ಸುಲ್ತಾನ್ದು ಸಿಲೆಬಸ್ ಹೋದ ಸತಿ ಯಾವ್ದು ಗೌರ್ಮೆಂಟಲ್ಲಿ ತೆಗ್ದಿದ್ರು, ಈ ಗೌರ್ಮೆಂಟಲ್ಲಿ ತೊಗೊಂಡು ಬರ್ತಾ ಇರುತ್ತೆ. ಇವತ್ತು ತನಕನೂ ಅದು ಚರ್ಚೆಗೆ ಬಂದಿಲ್ಲ. ಮಧು ಬಂಗಾರಪ್ಪ ಅವ್ರು ಎಜುಕೇಷನ್ ಮಿನಿಸ್ಟ್ರ್ ಇದ್ದಾರೆ, ಅವ್ರಿಗೂ ಒಂದು ಮೆಮೊರಂಡಮ್ ಕೊಟ್ಟು ಏನು ಸಿಲೆಬಸ್ ತೆಗ್ದಿದ್ದಾರೆ ಅದು ತೊಗೊಂಡು ಬನ್ನಿ ಅಂತ. ಅದಾದಮೇಲೆ ಟಿಪ್ಪು ಎಕ್ಸ್ಪ್ರೆಸ್ ಅಂತ ಒಂದು ಹೆಸರಿತ್ತು. ಆ ದೊಡ್ಡ ರೈಲ್ 55 ವರ್ಷದಿಂದ ಓಡ್ಕೊಂಡಿದ್ದು ಮೈಸೂರಿಂದ ಕಲ್ಕತ್ತಾ ತನಕ. ಯಾಕಂದರೆ ಕಲ್ಕತ್ತಾಲ್ಲಿ ನಮ್ಮೆಲ್ಲ ವಂಶಸ್ಥರಿದ್ದಾರೆ, ಅದಕ್ಕಾಗಿ ಆ ಟ್ರೈನ್ ಹೆಸರನ್ನು ತೆಗ್ದಾಕಿದ್ರು. ಈ ಸತಿ ಸರ್ಕಾರಕ್ಕೆ 200 ಕೋಟಿಯಿಂದ 150 ಕೋಟಿ ಸರ್ಕಾರಕ್ಕೆ ಟಿಪ್ಪು ಸುಲ್ತಾನ್ ಅರಮನೆ ಇರಲಿ, ಟಿಪ್ಪು ಸುಲ್ತಾನ್ ಮ್ಯೂಸಿಯಂ ಇರಲಿ ಅಥವಾ ಟಿಪ್ಪು ಸುಲ್ತಾನ್ ಫೋರ್ಟ್ ಇರಲಿ, ಸರ್ಕಾರಕ್ಕೆ ದುಡ್ಡು ಬರ್ತಾಯಿದೆ. ಆ ಸರ್ಕಾರ ದುಡ್ಡು ಬೆಳೆಸ್ಕೊಂಡು ಏನು ಮಾಡ್ತವ್ರೆ, ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಝೀರೋ ಔಟ್ಕಮ್ ತೋರಿಸ್ತವ್ರೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಹೇಳ್ತೀನಿ, ಆ ದುಡ್ಡಿಂದ ಒಂದು ಒಳ್ಳೆ ರಿಸರ್ಚ್ ಸೆಂಟರ್ ಮಾಡಬೇಕು. ಮೈನಾರಿಟೀಸ್ ಮತ್ತು ಬೇರೆ ಬೇರೆ ಸಮಾಜ್ಗೆ ಟಿಪ್ಪು ಸುಲ್ತಾನ್ ಯೂನಿವರ್ಸಿಟಿ ಮಾಡಬೇಕು, ಲೈಬ್ರರೀಸ್ ಮಾಡಬೇಕು. ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಹೆಸರಲ್ಲಿ ಎಲ್ಲ ಡಿಸ್ಟ್ರಿಕಲ್ಲಿ ಒಂದು ಟಿಪ್ಪು ಭವನ್ ಮಾಡಿ ನಾವು ಎಲ್ಲೂ ಆಚರಣೆ ಮಾಡಬೇಕಂದ್ರೆ ಒಂದು ಡಿಸ್ಟ್ರಿಕಲ್ಲಿ ಒಂದು ಟಿಪ್ಪು ಭವನ್ ಇದ್ದರೆ ಪ್ರತಿ ವರ್ಷ ಆ ಭವನಕ್ಕೆ ಯೂಟಿಲೈಸ್ ಮಾಡ್ತೀವಿ. ಆ ತಿಂಗಳಾದ ತಕ್ಷಣ ನಾವು ಬೇರೆ ಬೇರೆ ಸಮಾಜದವರು, ಬೇರೆ ಬೇರೆ ಹುತಾತ್ಮ ಅವ್ರದ್ದು ಜಯಂತಿಯನ್ನು ಆ ಟಿಪ್ಪು ಭವನಲ್ಲಿ ಆಚರಿಸ್ತೀವಿ ಅಂತ ನನ್ನೊಂದು ಮನವಿ ಮಾಡ್ಕೊಳ್ತೀವಿ. ಈ ಸತಿ ಈ ಸರ್ಕಾರ ಬಂದ ತಕ್ಷಣ 4.5% reservation of Muslim education minorities ಇತ್ತು, ಅದು ಹೋಯ್ತು. ನಾವು ಏನು ಅಂದ್ಕೊಂಡಿದ್ವಿ, ಈ ಸರ್ಕಾರ ಬಂದ ತಕ್ಷಣ ನಮಗೆ ರಿಸರ್ವೇಷನ್ ಆಫ್ ಎಜುಕೇಷನ್ ನಮಗೆ ತಿರ್ಗಾ ವಾಪಸ್ ಸಿಗೋದು. ಕೋರ್ಟಲ್ಲಿ ಪೆಂಡಿಂಗ್ ಐತೆ. ಕೋರ್ಟಲ್ಲಿ ಏನಾದರೂ ಇರಲಿ, ಸರ್ಕಾರ ಈ ಸತಿನೇ ತಕ್ಷಣಕ್ಕಾಗಿ 4.5% ಇಲ್ಲ. ಯಾಕಂದರೆ ಅಲ್ಪಸಂಖ್ಯಾತರು ಕರ್ನಾಟಕದಲ್ಲಿ 8 ಕೋಟಿ ಜನದರಲ್ಲಿ 1.25 ಕೋಟಿ ಮೈನಾರಿಟೀಸ್ ಇದ್ದಾರೆ. ಅದಕ್ಕಾಗಿ ನನ್ನ ಸರ್ಕಾರಕ್ಕೆ ಒಂದು ಡಿಮಾಂಡ್ ಇದೆ, 7.5% ಆ ರಿಸರ್ವೇಷನನ್ನು ತೊಗೊಂಡು ಬಂದುಬಿಟ್ಟು ಸ್ಪೆಷಲ್ ಕ್ಯಾಟಗರಿಯಲ್ಲಿ ಮೈನಾರಿಟೀಸ್ ಕೊಡಬೇಕು. ಆದರೂ ಕೂಡ ನಾವು ಮೊನ್ನೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದ್ದಾರೆ. ಆ ಕಾಂಗ್ರೆಸ್ ಗೆಲ್ಲಕ್ಕೆ ಮುಸ್ಲಿಂ ವೋಟನ್ನು ಭಾಳ ಮುಖ್ಯವಾಗಿ ರೋಲ್ ಆಡಿದ್ದಾರೆ. ಅದಕ್ಕಾಗಿ ನಮಗೆ ಈ ಕರ್ನಾಟಕ ಸರ್ಕಾರದಲ್ಲಿ ಮುಸಲ್ಮಾನರು 90% ಮೋಸ್ಟ್ ವೋಟ್ ಹಾಕಿ ನಾವು ಸರ್ಕಾರ ತೊಗೊಂಡು ಬಂದಿದ್ದೀವಿ. ಈ ಸರ್ಕಾರಕ್ಕೆ ನಮ್ಗೆ ರಕ್ಷಣೆ ಬೇಕು ಮತ್ತು ಈ ಸರ್ಕಾರ ಮೂರಿಂದ ಐದು ಕ್ಯಾಬಿನೆಟ್ ಮಂತ್ರಿಗಳು ಮಾಡಬೇಕು. ಯಾವುದಾದ್ರೂ ಒಂದು ಒಳ್ಳೆ ಮಿನಿಸ್ಟ್ರ್ ಮಂತ್ರಿಗೆ ಉಪ ಮುಖ್ಯಮಂತ್ರಿ ಮುಸಲ್ಮಾನರಿಗೆ ಮಾಡಬೇಕಂತ ನಾನೊಂದು ಡಿಮ್ಯಾಂಡ್ ಇಕ್ತಾ ಇದ್ದೀನಿ. ಮುಂದೆ ಬರೋ ಕಾಲದಲ್ಲಿ ಇದೆಲ್ಲ ಡಿಮ್ಯಾಂಡ್ಸ್ ಇಟ್ಬಿಟ್ಟು ಸರ್ಕಾರಕ್ಕೆ ಇಕ್ತೀನಿ. ಅಕಸ್ಮಾತ್ ಸರ್ಕಾರ ಒಪ್ಪಲಿಲ್ಲ ಅಂದರೆ ಇದಕ್ಕೊಂದು ದೊಡ್ಡ ಹೋರಾಟ ಮಾಡಬೇಕು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.